ನೋವು ಬೀಳೋದು ಅನ್ನೋದು ನಮ್ಗೆ ರೂಢಿ ಆಗ್ಬಿಟ್ಟಿದೆ. ಅವಾಗ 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 ಒಂದೊಂದು ಹೊಡ್ತಾ ಹೊಡಿತಾನೆ ಇದ್ದಾರೆ ಜನ. ಬಟ್ ಅದು ನಮ್ಮನ್ನ ಎಲ್ಲಾನು ಸ್ಟ್ರಾಂಗ್ ಮಾಡ್ತಾ ಇದೆಯೇ ಹೊರತು ನಮ್ಮನ್ನ ಕುಗ್ಗಿಸ್ತಾ ಇಲ್ಲ ಅದು. ಏಕೆಂದ್ರೆ ನಾವು ಒಳ್ಳೆ ಮನ್ಸಿಟ್ಕೊಂಡು ನಾವು ಮುಂದುವರಿಯೋದ್ರಿಂದ ನಮ್ಗೆ ಯಾವುದೇ ರೀತಿ ಭಯ ಇಲ್ಲ. ತಪ್ಪು ಮಾಡಿದ್ರೆ ಭಯ ಬೀಳ್ಬೇಕು, ತಪ್ಪು ಮಾಡಿಲ್ಲ ನಾವು, ಅದು ಯಾವ ದುಷ್ಟ ಶಕ್ತಿನೂ ನಮ್ಮ ಹತ್ರ ಬರಲ್ಲ. ವಿಘ್ನ ವಿನಾಶಕ ಅನ್ನೋದೇನಕ್ಕೆ ಹೇಳಿ ವಿಘ್ನೇಶ್ವರನ್ನ ಅದಕ್ಕೋಸ್ಕರನೇ ಹೇಳೋದು. ನಾವು ಆ ದೇವ್ರನ್ನ ನಂಬಿದೀವಿ, ಆ ದೇವ್ರು ನಮ್ಮನ್ನ ಕಾಪಾಡೇ ಕಾಪಾಡ್ತಾರೆ. ಅವ್ರಿಗೆ ಒಂದು ಬೆಂಬಲವಾಗಿ, ಅವ್ರಿಗೆ ಒಂದು ಶಕ್ತಿಯಾಗಿ ಬರ್ತೀನಿ. ಅವ್ರು ಇಲ್ದಿದ್ ಕಡೆ ನಾನು ಅವ್ರಿಗೆ ಸಪೋರ್ಟಿವ್ ಆಗಿ ಬರ್ತೀನಿ.
ನಾನು ಇಟ್ಕೊತೀನಿ. ಕೆಳಗಡೆ
ಕೆಳಗಡೆ ಇಟ್ಕೊಂಡಿದ್ದೀನಿ.
ಅಲ್ಲ, ನೀವು ಎರಡು ಕೈಯಲ್ಲಿ ಇಟ್ಕೊಳ್ಳಿ, ಎಲೆ ಇಟ್ಕೊಳ್ಳಿ.
ಮೊದಲನೇದಾಗಿ ಸಮಸ್ತ ಚಿಕ್ಕಬಳ್ಳಾಪುರ ಜನತೆಗೆ ಆ, ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಆ, ಪ್ರತಿ ವರ್ಷ ನಮ್ಮ ಮನೆಯವರು ಯಾವ ರೀತಿ ಆರ್ನೂರ ಐವತ್ತು ಜನ ಆ, ಗುಂಪುಗಳಿಗೆ ಆ, ಇದು ಕಾಣಿಕೆಯಾಗಿ ಕೊಡ್ತಿದಾರೋ ಅದೇ ರೀತಿ ಅವ್ರ ಪರವಾಗಿ ನಾನು ಬಂದು ಇವತ್ತು ನಮ್ಮ ಕಡೆಯಿಂದ ಕಾಣಿಕೆ ಬಾಗಿನವನ್ನು ಕೊಡ್ತಾ ಇದ್ದೀನಿ. ಈ- ಆ ಗಣೇಶನಲ್ಲಿ ಸಮಸ್ತ ಜನರಿಗೆ ಒಳ್ಳೆ ಆಯುರ್ ಆರೋಗ್ಯ, ವಿದ್ಯಾ ಬುದ್ಧಿ ಎಲ್ಲ ಕೊಟ್ಟು ಕಾಪಾಡ್ಲಿ ಆ ದೇವರು ಅಂತ ನಾನು ಆಶಿಸ್ತೀನಿ.
ಎಲ್ಲೆಲ್ಲಿ ಕೊಡ್ತಾ ಇದ್ದಾರೆ, ಎಷ್ಟು ಗಣೇಶ ಕೊಡ್ತಾ ಇದ್ದಾರೆ?
ಆ, ನಾನು ಆರ್ನೂರೈವತ್ತು ಗುಂಪುಗಳಿಗೆ ಸೇರೋ ರೀತಿಯಲ್ಲಿ ಪ್ರಯತ್ನ ಪಡ್ತಾ ಇದ್ದೀವಿ. ನಂಬರ್ ನೈನ್ಟೀನ್ತ್ ವಾರ್ಡ್ ಮಹಾಕಾಳಿ ದೇವಸ್ಥಾನದ ಇಂದ ಶುರು ಮಾಡಿದ್ದೀನಿ. ಆ, ನಮ್ಮ ಕಡೆ ಪದ್ಧತಿ ಬಂದು ನಾವು ದೇವಸ್ಥಾನಕ್ಕೆ ಹೋಗ್ತೀವಿ. ಆ, ಅಲ್ಲಿ ಗಣೇಶನ ದೇವಸ್ಥಾನ ಮತ್ತೆ ನಾಗರ ಆ, ಇದಕ್ಕೆ ನಾವು ಆ, ಪೋಗಾಡೋದು ಅಂತ ಎಲ್ಲ ಮಾಡ್ತೀವಿ. ಅದೆಲ್ಲ ಮಾಡಿ ನಾನು ನಮ್ಮ ದೊಡ್ಡವ್ರಿಗೆ ಸಮಾಧಿಗಳಿಗೆಲ್ಲ ಪೂಜೆ ಇವತ್ತಿನ ದಿನಾನೇ ಅದು ಇದಿರೋದ್ರಿಂದ ನಮ್ಮ ಪ- ಇದು ಆ, ಮುಂಚೆಯಿಂದ ಅದು ಪರಂಪರೆ ಬಂದಿರೋದ್ರಿಂದ ಅದನ್ನ ಮುಗಿಸ್ಕೊಂಡು ನಾನು ಈಗ ಎಲ್ಲ ಕಡೆ ಭೇಟಿ ಕೊಡ್ತಾ ಇದ್ದೀನಿ.
ದೇವ್ರ ಬಗ್ಗೆ ನಿಮ್ಗೊಂದು ಭರವಸೆ ಇರುತ್ತಲ್ಲ, ಅವ್ರು ಇಂಥ ಎಲ್ಲ ಸಮಸ್ಯೆ ಗೆಲ್ತಾರೆ ಏನಾದ್ರು?
ಖಂಡಿತವಾಗ್ಲೂ ಆ ದೇವ್ರು ನಮ್ಮನ್ನ ಕಾಪಾಡೇ ಕಾಪಾಡ್ತಾರೆ.
ನಮ್ಮ ಕುಟುಂಬಸ್ಥರು
ನಾವು ಇವಾಗ ಒಳ್ಳೇದ್ ಮಾಡೋದಕ್ಕೆ ಯಾವಾಗ್ಲೂ ಆ ದೇವ್ರು ಕಾಪಾಡೇ ಕಾಪಾಡ್ತಾರೆ. ಯಾವ್ದು ಯಾವ ದುಷ್ಟ ಶಕ್ತಿನೂ ನಮ್ಮ ಹತ್ರ ಬರಲ್ಲ. ವಿಘ್ನ ವಿನಾಶಕ ಅನ್ನೋದೇನಕ್ಕೆ ಹೇಳಿ ವಿಘ್ನೇಶ್ವರನ್ನ ಅದಕ್ಕೋಸ್ಕರನೇ ಹೇಳೋದು. ನಾವ್ ಆ ದೇವ್ರನ್ನ ನಂಬಿದೀವಿ, ಆ ದೇವ್ರು ನಮ್ಮನ್ನ ಕಾಪಾಡೇ ಕಾಪಾಡ್ತಾರೆ.
ನಮ್ಮ ಕುಟುಂಬಸ್ಥರು ತುಂಬಾ ನೊಂದಿದ್ದಾರೆ ಇದರಿಂದ ಅಂತ ಕಳೆದ ಒಂದು ವಾರದಿಂದ ಹೇಳಿದ್ರು ಮೇಡಮ್ ಸಂಸದರು.
ಅದೇ ಪ್ರತಿ ಇವ ಇದು ನೋ ನೋ- ನೋವು ಬೀಳೋದು ಅನ್ನೋದು ನಮ್ಗೆ ರೂಢಿ ಆಗ್ಬಿಟ್ಟಿದೆ. ಅವಾಗ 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 ಒಂದೊಂದು ಹೊಡ್ತಾ ಹೊಡಿತಾನೆ ಇದ್ದಾರೆ ಜನ. ಬಟ್ ಅದು ನಮ್ಮನ್ನ ಎಲ್ಲಾನು ಸ್ಟ್ರಾಂಗ್ ಮಾಡ್ತಾ ಇದೆಯೇ ಹೊರತು ನಮ್ಮನ್ನ ಕುಗ್ಗಿಸ್ತಾ ಇಲ್ಲ ಅದು. ಏಕೆಂದ್ರೆ ನಾವು ಒಳ್ಳೆ ಮನ್ಸಿಟ್ಕೊಂಡು ನಾವು ಮುಂದುವರಿಯೋದ್ರಿಂದ ನಮ್ಗೆ ಯಾವುದೇ ರೀತಿ ಭಯ ಇಲ್ಲ. ತಪ್ಪು ಮಾಡಿದ್ರೆ ಭಯ ಬೀಳ್ಬೇಕು, ತಪ್ಪು ಮಾಡಿಲ್ಲ ನಾವು, ಹಂಗಾಗಿ ನಮ್ಗೆ ಅದ್ ಭಯನೂ ಇಲ್ಲ. ಧೈರ್ಯದಿಂದ ಆ ದೇವ್ರು ನಮ್ಮನ್ನ ಕಾಪಾಡ್ತಾರೆ ಅಂತ ನಾವು ಧೈರ್ಯವಾಗಿದ್ದೀವಿ ಅಷ್ಟೇ.
ಮುಂದಿನ ದಿನಗಳಲ್ಲಿ ನೀವು ರಾಜಕೀಯಕ್ಕೆ ಬರ್ತೀರಿ, ಈ ಈ- ಈ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತೀರಾ ಅಂತ ಮಾತು ಮೇಡಮ್. ಸಂಸದರು ಅಲ್ಲಿ ಇರ್ತಾರೆ, ಆ, ವಿಧಾನಸಭಾ ಕ್ಷೇತ್ರದಲ್ಲಿ ನೀವು ಸ್ಪರ್ಧೆ ಮಾಡ್ತೀರಾ ಅಂತ ಮಾತಿದೆ ಮೇಡಮ್. ಇದ್ರ ಬಗ್ಗೆ ಹೇಳಿ.
ನೋಡಿ, ಇಷ್ಟು ವರ್ಷದಿಂದ ಅವರು ರಾಜಕೀಯ ಜೀವನದಲ್ಲಿ ಇದಾರಲ್ಲ, ಹಂಗಾಗಿ ನಾನು ಅವ್ರಿಗೆ ಒಂದು ಬೆಂಬಲವಾಗಿ, ಅವ್ರಿಗೆ ಒಂದು ಶಕ್ತಿಯಾಗಿ ಬರ್ತೀನಿ. ಅವ್ರು ಇಲ್ದಿದ್ದ ಕಡೆ ನಾನು ಅವ್ರಿಗೆ ಸಪೋರ್ಟಿವ್ ಆಗಿ ಬರ್ತೀನಿ. ಹಂಗಾಗಿ ನನ್ಗೆ ರಾಜಕೀಯದ ಉದ್ದೇಶ ಇದೆ ಆ ರೀತಿ ಎಲ್ಲ ಏನೂ ಇಲ್ಲ ನನಗೆ. ನನ್ಗೆ ಆ ದೇವರಲ್ಲಿ ಅವ್ರಿಗೆ ಟಿಕೆಟ್ ಕೊಡ್ಲಿ, ಅವರೇ ಈ ಜನರಿಗೆಲ್ಲ ಸೇವೆ ಮಾಡ್ಲಿ, ನಾನು ಅವ್ರಿಗೆ ನಾನು ಸಪೋರ್ಟಿವ್ ಆಗಿ ಎನಿ ಟೈಮ್ ಇರ್ತೀನಿ. ಅದೊಂದೇ ನನ್ನ ಆಸೆ.
ಸುಧಾಕರ್ ಅವ್ರನ್ನ ಸಂಸದರಾಗಿ ನೋಡಕ್ ಇಷ್ಟಪಡ್ತೀರಾ, ಶಾಸಕರಾಗಿ ನೋಡಕ್ ಇಷ್ಟಪಡ್ತೀರಾ ಮೇಡಮ್?
ಆ ದೇವ್ರು ಏನ್ ಆಶೀರ್ವಾದ ಮಾಡ್ತಾರೆ ಅದನ್ನ ನೋಡ ನೋಡಕ್ ಇಷ್ಟಪಡ್ತೀನಿ. ಈ ಜನರ ಸೇವೆ ಮಾಡ್ಲಿ ಅನ್ನೋದೊಂದೇ ನಮ್ಮ ಒಂದು ಗುರಿ.
Ace Aquatech R O water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. ಐದೂವರೆ ಸಾವಿರ ಇಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ R O U V U F T D S ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಏಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ.